ಹಾಕುವ ವಿಚಾರಕ್ಕೆ ಗಲಾಟೆ, ಒಬ್ಬನ ಮೇಲೆ ಮಾರಣಾಂತಿಕ ಹಲ್ಲೆ. ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ನಿಮ್ಮಕಾಯಲಹಳ್ಳಿ ಗ್ರಾಮದಲ್ಲಿ ಘಟನೆ. ಹಲ್ಲೆಗೊಳಗಾದ ವ್ಯಕ್ತಿ ಕೋಲಾರ ಆಸ್ಪತ್ರೆಗೆ ರವಾನೆ. chintamani ಕಸ ಹಾಕಿ ಕಸಕ್ಕೆ ಬೆಂಕಿ ಹಚ್ಚುತ್ತಿದ್ದ ವಿಚಾರಕ್ಕೆ ಮಾತಿನ ಚಕಮಕಿ ನಡೆದು ಒಬ್ಬನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ನಿಮ್ಮಕಾಯಲಹಳ್ಳಿ ಗ್ರಾಮದಲ್ಲಿ ರಾತ್ರಿ ಸುಮಾರು 10 ಗಂಟೆ ಸಮಯದಲ್ಲಿ ನಡೆದಿದೆ. ತಾಲೂಕಿನ ಮುರುಗಮಲ್ಲ ಹೋಬಳಿ ನಂದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ನಿಮ್ಮಕಾಯಲಹಳ್ಳಿ ಗ್ರಾಮದವನಾದ ಡ್ರೈವರ್ ಸುರೇಶ್ ರಾತ್ರಿ ಖಾಸಗಿ ಬಸ್ ಸಮೀಪವಿದ್ದು ಅದೇ ಗ್ರಾಮದ ಜ್ಯೂಸ್ ಅಂಗಡಿಯಲ್ಲಿ ಕಳೆದ 3 ತಿಂಗಳಿಂದ ಕೆಲಸ ಮಾಡುತ್ತಿದ್ದ ಕೆಜಿಎಫ್ ಮೂಲದ 40 ವರ್ಷದ ವಿಶ್ವನಾಥ್ ಅಂಗಡಿಯ ಕಸ ತೆಗೆದುಕೊಂಡು ಅಲ್ಲಿಯೇ ಸಮೀಪ ಬಿಸಾಡಿ ಕಸಕ್ಕೆ ಬೆಂಕಿ ಇಡಲು ಹೋಗಿದ್ದಾನೆ. ಅಲ್ಲಿಯೇ ನೋಡುತ್ತಿದ್ದ ಸುರೇಶ್ ಕಸಕ್ಕೆ ಬೆಂಕಿ ಇಡಬೇಡ, ಖಾಸಗಿ ಬಸ್ಗೆ ತೊಂದರೆಯಾಗಬಹುದು ಎಂದು ಬುದ್ಧಿವಾದ ಹೇಳಲು ಹೋದಾಗ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದು ವಿಶ್ವನಾಥ್ ಮಚ್ಚಿನಿಂದ ಸುರೇಶ್ ಮೇಲೆ ಹಲ್ಲೆ ನಡೆಸಿ ಗಂಭೀರ ಗಾಯಗೊಳಿಸಿದ್ದಾನೆ. ಕೂಡಲೇ ಸ್ಥಳೀಯರು ಗಂಭೀರ ಗಾಯಗೊಂಡ ಸುರೇಶ್ನನ್ನು ನಗರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಪ್ರಥಮ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಕೋಲಾರ ಎಸ್ಎನ್ಆರ್ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಘಟನೆಯ ವಿಷಯ ತಿಳಿದ ತಕ್ಷಣ ಬಟ್ಲಹಳ್ಳಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಹಾಕೋದಲ್ಲ. ಇವಾಗ ಹಾಕ್ಬೇಕು ಅವ್ನ್ಗ. ಇವಾಗ ತೆಗ್ದ ಬಾಕ್ಲು, ಪೊಲೀಸರು ಬರಪಟ್ಕೆ ಇವಾಗ ತೆಗ್ದ ಬಾಕ್ಲು. ಕಂತ್ರಿ ನನ್ ಮಗನ. ಥು, ನಿನ್ನ ಮಕ್ಕ ಮುಚ್ಚ, ನಿನ್ನ ಮಕ್ಕ ನಿನ್ನೆಂಟ್ರು ಮಕ್ಳು ಸಾಯ.